ನೀವು ತಪಸ್ಸಂದ್ರೆ ಕಣ್ಣು ಮುಚ್ಕೊಂಡು ಕುತ್ಕೊಂಡು ತಪಸ್ಸು ಅನ್ಕೊಂಡಿದ್ದೀರಾ? ಹ್ಮ್ ಹ್ಮ್ ತಪಸ್ಸಂದ್ರೆ ಯಾವ್ದಂತ ಕರೀತಾರೆ ಗೊತ್ತಾ? ನೀವೆಲ್ಲ ಮಹಾನ್ ತಪಸ್ವಿಗಳು ಅನ್ನೋದು ಗೊತ್ತಿಲ್ಲ ನಿಮ್ಗ. ನಿಮ್ದೊಂದು ಜನ್ಮ ಇತ್ತು ಹಿಂದೆ, ಪೂರ್ವ ಜನ್ಮ ಅಲ್ಲ, ಬಾಲ್ಯ ಜನ್ಮ ಅಂತ. ಎಂತ ತಪಸ್ವಿಗಳು ಗೊತ್ತಾ? ನಿಮ್ಮನ್ನು ನೋಡಿದ್ರೆ ನನಗನ್ನಿಸ್ತಿತ್ತು ಅವಾಗ, ಈ ಕುಡಿಗಳು ಮುಂದೊಂದಿನ ಭಾರತದ ಭವ್ಯ ಭವಿತವ್ಯವನ್ನ ಬದಲಿಸಬಲ್ಲವು ಅನ್ಕೊಂಡಿದ್ದೆ ನಾನು. ಆದ್ರೆ ಆ ಕುಡಿಗಳು, ಆ ಒಂದು ತಪಸ್ಸು ಈಗಿಲ್ಲ. ಯಾವ್ದು ಸರ್ ಅಂತ ಹೇಳ್ತೀರಾ? ಹೇಳ್ಬಿಡ್ತೀನಂತೆ. ನೀವು ಚಿಕ್ಕವರಿದ್ದಾಗ ಫಸ್ಟ್ ಟೈಮ್ ಸೈಕಲ್ ಅನ್ನ ಕಲ್ತಂತ ಅನುಭವ ನೆನಪಾಡ್ಕೊಳ್ಳಿ ಒಂದ್ಸಾರಿ. ಸೈಕಲ್ ಫಸ್ಟ್ ಟೈಮ್ ಖಾಲಿ ಸೈಕಲ್ ಹಿಡ್ಕೊಳಕ್ ಆಗ್ತಿರ್ಲಿಲ್ಲ ನಮ್ಗೆ, ಕೈ ನಡುಗ್ತಿದ್ದು. ಖಾಲಿ ಸೈಕಲ್ ಕುಂದ್ರದ್ ಬೇಡ, ಆ ಸೈಕಲ್ ಹಿಡ್ಕೊಂಡು ಹೋಗ್ತಿದ್ ಕಲಿದ್ವಿ. ನೆಕ್ಸ್ಟ್ ಆ ಸೈಕಲ್ ಅನ್ನ ಅರ್ಧ ಪೆಡಲ್ ಹಾಕಕ್ ಸ್ಟಾರ್ಟ್ ಮಾಡಿದ್ರಿ, ಕೊಟ್ಟು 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 ಹೋಗ್ತಿದ್ವಿ. ಆಮೇಲೆ ಹಿಂದೆ ಹೇಳ್ತಿದ್ದೆ ಅಪ್ಪನಿಗೆ, ಅಪ್ಪ ನೀ ಹಿಡ್ಕೋ, ಅಣ್ಣ ನೀ ಹಿಡ್ಕೋ ಗಚ್ಚಂಗಿ, ನಾನ್ ಪೆಡಲ್ ಮಾಡ್ತೀನಿ ಅಂತ. ಆ ಸೈಕಲ್ ಅನ್ನ ಕಲಿಯುವಾಗ ನಿಮ್ಮಲ್ಲಿ ಎಷ್ಟು ಭಯ ಇತ್ತು? ನಾನ್ ಸೈಕಲ್ ಕಲಿತೀನ ನಿಜವಾಗ್ಲು ಅನ್ಸಿತ್ತ? ಸೈಕಲ್ ನನ್ ಕಡೆ ಆಗಲ್ಲ ಅಂತ ಯಾವತ್ತೂ ಅನ್ಕೊಂಡಿಲ್ಲ ನೀವು, ಯಾಕಾದಾಗ್ಲಿ ಅಂತ. ಯಾವ ಮಟ್ಟಕ್ಕೆ ಸೈಕಲ್ ಕಲ್ತೀರಿ ಗೊತ್ತಾ ಸ್ನೇಹಿತರೆ? ನೀವು ಸೈಕಲ್ ತಗೊಂಡು ಹೋಗ್ತಾ ಇದ್ರಿ, ಹಿಂದೊಬ್ರು ಹಿಡಿದಿದ್ರು, ಅವ್ರು ಏನಂತಿದ್ರು ಗೊತ್ತಾ? ನಾ ಹಿಡಿದಿನಿ ಮುಂದೆ ನೋಡಿ, ನೀ ಒಟ್ಟ ಹಿಂದ್ ನೋಡ್ಬೇಡ ಅಂತ. ನೀ ಬರೇ ಮುಂದೆ ನೋಡು, ಹಿಂದೆ ನೋಡ್ಬೇಡ ಅಂತ. ಜೀವನನೂ ಹಂಗ ಇದೆ. ನಿಮ್ಮನ್ನೊಬ್ರು ಹಿಡ್ದಾರ ಅಂತ ಭಾವಿಸ್ಕೋಬೇಕು, ಅವ್ರು ಹಿಡ್ದಿಲ್ಲ. ತಂದೆ ತಾಯಿಗಳು ಹಿಡ್ದಾರ ಅಂತ ಭಾವಿಸ್ಬೇಕು, ಹಿಡ್ದಿಲ್ಲ, ಬಿಟ್ಟಾರ. ಅವ್ರು ಹಿಡ್ದಿದಾರ ಅಂತ ಪೆಡಲ್ ಹಾಕ್ತಾ ಮುಂದೆ ಹೋಗ್ತಾ ಇರ್ಬೇಕು, ಹಿಂದೆ ನೋಡ್ಬೇಡ್ರಿ, Success ಕಾಣ್ತೀರಿ. ಆ ಸೈಕಲ್ ಅಂತ ತುಳಿತಾ ಇದ್ರಲ್ಲ, ಪೆಡಲ್ ಅಂತ ತುಳಿತಾ ತುಳಿತಾ ಅವ್ರು ಬಿಟ್ಟಿದ್ರು. ನೀವು ಮುಂದೆ ನೋಡ್ತಾ ಹೋದಾಗ ಹೋಗಿ ಯಾರಿಗೋ ಒಬ್ರು ಹಾಸಿದ್ರಿ, ಹೋಗಿ ಒಂದ್ ಕಟ್ಟಿಗೆ ಹಾಸಿದ್ರಿ, ಬಿದ್ದಿದ್ರಿ, ಮೊಳಕಾಲ ಪಟ್ಟಿ ಹೊಡೆದಿತ್ತು, ತಲೆ ಪಟ್ಟಿ ಹೊಡೆದು ರಕ್ತ ಸೋರಿತ್ತು. ಅಪ್ಪ ರಕ್ತ ಬಂತ, ಸಾಯುವಂತ ಸಂದರ್ಭ ಬಂತ. ನಾನ್ ಸೈಕಲ್ ಬೇಡ ಏನು ಬೇಡ ಅಂತ ಮನೆಗೆ ಹೋಗಿ ಮಲ್ಕೊಂಡಂತ ಮಕ್ಕಳೇ ಅಲ್ಲ ನಾವು. ಆ ರಕ್ತ ಬರ್ಲಿ, ಕೈಕಾಲು ಕಟ್ಟಾಗಿ ಹೋಗ್ಲಿ, ನಾನ್ ಸೈಕಲ್ ಕಲಿತೇ ಕಲಿತೀನಿ ಅಂತ ಕಲಿತಂತ ಮಕ್ಕಳು ಯಾವ ಮಟ್ಟ ಕಲ್ತಿದ್ರಿ ಗೊತ್ತಾ? ಯಾವ ಎರಡು ಕೈಗಳಿಂದ ಸೈಕಲ್ ಅನ್ನ ಹಿಡ್ಕೊಳಕ್ ಆಗ್ತಿರ್ಲಿಲ್ವೋ, ಇವತ್ತು ಎರಡು ಕೈ ಬಿಟ್ಟು ಸವಾರಿ ಮಾಡುವ ಮಟ್ಟಕ್ಕೂ ಬೆಳೆದಂತಹ ಕುಡಿಗಳು ಇವತ್ತಿಗೆ ಕೂತಿದಾವ ಅಂದ್ರೆ ಖೇದಕರ ಸಂಗತಿ ಇದು. ಅಷ್ಟೊಂದು ಅಂತ ಬಾಲ್ಯ ಜೀವನದಲ್ಲಿ ಬೆಳೆದವ್ರು ನೀವು. ಛಲ ಅಂದ್ರೆ ಅದು ಸ್ನೇಹಿತರೆ. ನಿಮಗೆ ಯಾವ್ದಾದ್ರು ಒಂದು ಹುದ್ದೆ ಪಡಿಬೇಕು ಅನ್ಕೋಬೇಡಿ ನೀವು. ಸಾಧನೆ ಅಂದ್ರೆ ಕೇವಲ ಹುದ್ದೆ ಪಡೆಯೋದ್ರಿಂದ ಒಂದಲ್ಲ. ಸಾಲು ಮರದ ತಿಮ್ಮಕ್ಕೂ ಕೂಡ ರಾಜ್ಯ ಮಟ್ಟದ ಪ್ರಶಸ್ತಿ ಪಡಿಲಿಕ್ಕೆ ಅವಳು ಓದಿದ್ದಲ್ಲ. ಯಾವುದೇ ಒಂದು ಸಾಧನೆ ಅಂದ್ರೆ ಯಾವ್ದಂತ ಕರಿತೀವಿ ಅಂದ್ರೆ, ನಿಮ್ಮ ಆತ್ಮತೃಪ್ತಿಗೆ ಕೆಲಸ ಮಾಡೋದನ್ನ ಜಗತ್ತು ಮೆಚ್ಚಬೇಕು ಅಂದಾಗ್ಲೇ ಅದಕ್ಕೆ ಸಾಧನೆ ಅಂತ ಕರಿತೀವಿ. ನಿಮ್ಮ ತಂದೆ ತಾಯಿಗಳ ಒಂದು ಸೇವೆ ಮಾಡೋದು ಒಂದು ಸಾಧನೆ. ಶ್ರವಣ ಕುಮಾರ ಸಾಧನೆ ಜಗತ್ತಿಗೆ ಪರಿಚಯ ಆಗಿದ್ದು ಓದಿ ಡಾಕ್ಟರೇಟ್ ಪಡೆದಿದ್ದು ಇಂಜಿನಿಯರ್ ಸಂಬಂಧ ಅಲ್ಲ, ತಂದೆ ತಾಯಿಗಳ ಸೇವೆ ಮಾಡಿ ಫೇಮಸ್ ಆದ. ನೀವು ಅನ್ಕೋತೀರಿ, ಸರ್ ಬಿಡಿ ಸರ್, ನಿಮ್ ತರ ನಮ್ಗೆ ಗೈಡ್ ಮಾಡೋರು ಯಾರು ಸಿಗ್ಲಿಲ್ಲ. ಆ ಗೈಡ್ ಮಾಡೋದು ಅವಶ್ಯಕತೆ ಇಲ್ಲ ಸ್ನೇಹಿತರೆ ನಿಮ್ಗೆ. ನೀವು ಅನ್ಕೊಂಡು, ನಾನು ಓದ್ತಿದ್ದೆ ಕೆ ಎಸ್ ಮೇನ್ಸ್ ಓದುವಾಗ ಅಂತಿದ್ದೆ, ಎಲ್ಲ ನಮ್ಮ ಫ್ರೆಂಡ್ಸ್ ಕೇಳ್ತಿದ್ರು, ಸರ್ ನಾಳೆ ನಿಮ್ದು ಇಂಟರ್ವ್ಯೂದಲ್ಲಿ ದುಡ್ಡು ಕೇಳಿದ್ರೆ ಹೆಂಗ್ ಮಾಡ್ತೀರಿ?
ರೊಕ್ಕ ಕೇಳಿದ್ರೆ ಹೆಂಗ್ ಮಾಡ್ತಿದ್ರಿ, ನಿಮ್ಮ ಮನ್ಯಾಗ ಏನೂ ಇಲ್ಲ ಅಂತ ಹೇಳ್ತೀರಿ, ಮತ್ತೆ ಹೆಂಗೆ? ನಾನು ಒಂದೇ ಒಂದು ಮಾತು ಹೇಳ್ತಿದ್ದೆ, ಪರವಾಗಿಲ್ಲ, ನಾನು ಬಂದಿದ್ದೆ ಅದಕ್ಕೆ ಓದ್ಲಿಕ್ಕೆ, ಓದಿ ಹೋಗ್ತೀನಿ, ಗೆದ್ರ ನಾಳೆ ಗೆದ್ರ ರೈಡ್ ಮಾಡ್ತೀನಿ, ಸವಾರಿ ಮಾಡ್ತೀನಿ, ಸೋತ್ರ ನಾಲ್ಕಾರು ಜನರ ಗೈಡ್ ಮಾಡ್ತೀನಿ ಅಂತ. ಗೆದ್ರ ರೈಡ್ ಮಾಡ್ತೀನಿ, ಸೋತ್ರ ನಾಲ್ಕಾರು ಜನರ ಗೈಡ್ ಮಾಡ್ತೀನಿ ಅಂತ ಹೇಳ್ತಿದ್ದೆ. ನೀವು ಕೂಡ Success ಮಾಡ್ಕೊಡ್ರಿ. ಇವತ್ತು ನಾನು ಗೈಡು ಮಾಡಕತ್ತೀನಿ, ರೈಡು ಮಾಡಕತ್ತೀನಿ, ಅದು ಬೇರೆ ಪ್ರಶ್ನೆ. ನೀವು ಕೂಡ ಇಲ್ಲಿ ಬಂದಿದ್ದೀರಿ, ಒಂದು ಏನೋ ಒಂದು ಛಲ ತೊಟ್ಟಿದ್ದೀರಿ ಅಂದ್ರೆ ಆ ಛಲವನ್ನ ನಿಮಗೆ ಎಂ ಎಲ್ ಎ ಎಂ ಪಿಗಳ ಬೆಂಬಲ ಬೇಕಾಗಿಲ್ಲ, ಯಾರ ಬೆಂಬಲ ಬೇಕಾಗಿಲ್ಲ, ರಾಜಕಾರಣಿಗಳ ಬೆಂಬಲ ಬೇಕಾಗಿಲ್ಲ, ಉದ್ಯಮಿಗಳ ಬೆಂಬಲ ಬೇಕಾಗಿಲ್ಲ, ಯಾರ ನಿಮ್ಗೆ ಇಂದ್ರ ಬಲ ಬೇಕಾಗಿಲ್ಲ, ಚಂದ್ರ ಬಲ ಬೇಕಾಗಿಲ್ಲ, ಯಾರ ಬೆಂಬಲವೂ ಬೇಕಾಗಿಲ್ಲ. ನಿಮ್ಮ ತೋಳು ಬಲ ಒಂದಿದ್ರೆ ಸಾಕು, ನೀವು ಗೆದ್ದೆ ಗೆಲ್ತೀರಿ. ಹಳ್ಳಿಯೊಳಗೆ ಒಂದು ಮಾತು ಹೇಳ್ತಾರೆ, ನೆನ್ಪಿಟ್ಕೊಳ್ಳಿ. ಹಳ್ಳಿಯೊಳಗೆ ಒಂದು ಮಾತು ಹೇಳ್ತಾರೆ ಏನಂದ್ರೆ, ಊರ್ ಬಿಟ್ಟ ಉದ್ಧಾರ ಅಕ್ಕಾನ ಅಂತ. ಸುಮ್ಮನೆ ಮಾಡಿಲ್ಲ ಅದನ್ನ. ಊರ್ ಬಿಟ್ಟ ಉದ್ಧಾರ ಆಗೋದಂದ್ರೆ ಇದ್ರ ಅರ್ಥ ಗೌತಮ ಬುದ್ಧ ಹೆಂಗ್ ಬಿಟ್ಟು ಹೋಗಿಲ್ಲ ಅವಾಗ ಉದ್ಧಾರ ಆಗ್ಯಾನ, ನೀವು ಹಂಗ್ ಬಿಟ್ಟು ಹೋಗ್ರಿ ಅಂತ ಇಂಡೈರೆಕ್ಟ್ ಆಗಿ ಹೇಳಕತ್ತಾರ. ಊರ್ ಬಿಟ್ಟವ್ರು ಉದ್ಧಾರ ಆಗ್ತಾರೆ. ಯಾಕೆ ಈ ಮಾತು ಹೇಳ್ತಾರ ಅಂತ ಹೇಳ್ತೀನಿ, ಅಕಾರ್ಡಿಂಗ್ ಟು ಸೈನ್ಸ್, ವಿಜ್ಞಾನವನ್ನು ಅದಕ್ಕೆ ಟಚ್ ಕೊಟ್ಟು ಹೇಳ್ತೀನಿ. ಯಾಕೆ ನಾನು ಸೈನ್ಸ್ ಟೀಚರ್ ಆಗಿರೋದ್ರಿಂದ, ಎಂ ಎಸ್ ಸಿ ಮುಗಿಸಿರೋದ್ರಿಂದ ವಿಜ್ಞಾನವನ್ನು ಸ್ವಲ್ಪ ಟಚ್ ಕೊಡ್ತೀನಿ, ಸೈಕಾಲಜಿ ಅದಕ್ಕೆ ಆಡ್ ಮಾಡ್ತೀನಿ. ಊರ್ ಬಿಟ್ಟವ್ರು ಉದ್ಧಾರ ಯಾಕೆ ಆಗ್ತಾರ ಅಂದ್ರೆ ಕಂಫರ್ಟ್ ಝೋನ್ ಅಂತ ಕರಿತೀವಿ ನಾವು. Comfort zone, ಯಾರು ಕಂಫರ್ಟ್ ಝೋನ್ ಇಂದ ಹೊರಗೆ ಬರ್ತೀರಿ, ಇನ್ವೆನ್ಷನ್ ಸ್ಟಾರ್ಟ್ ಆಗ್ತವೆ, ಸಂಶೋಧನೆಗಳು ಸ್ಟಾರ್ಟ್ ಆಗ್ತವೆ, ಹೊಸ ಹೊಸ ಆವಿಷ್ಕಾರಗಳು ಆರಂಭ ಆಗ್ತವೆ. ಕಾನ್ಸ್ಟಾಂಟಿನೋಪಲ್ನ ಪತನ ಆಗಿದ್ದರಿಂದಲೇ ಜಲಮಾರ್ಗಗಳಿಗೆ ಸಂಶೋಧನೆಗೆ ದಾರಿ ಆಯಿತು. ಕಂಫರ್ಟ್ ಝೋನ್ ಇಂದ ಹೊರಗೆ ಬರ್ಬೇಕು ನಾವು ಫಸ್ಟ್. ಯಾರು ಜಗತ್ತನ್ನ ನೋಡ್ಬೇಕಂತ ಬಯಸ್ತೀರೋ ನಿಮ್ಮ ಜಗತ್ತನ್ನ ಬಿಟ್ಟು ಹೊರಗೆ ಬರ್ರಿ. ನಿಮ್ಮದೇ ಅಂತ ಒಂದು ಜಗತ್ತಿದೆ, ಒಬ್ಬರನ್ನ ಇಷ್ಟಪಡೋದು ಬೇಡ. ನಾನು ಆಗ್ಲೇ ನೋಡಿದ್ರಿ, ಸಿದ್ದು ಅವರ ತಂದೆ ತಾಯಿಗೆ ನಮಸ್ಕಾರ ಮಾಡಿದೆ. ಅವ್ರು ಅವ್ರ ತಂದೆ ತಾಯಿ ಅಲ್ಲ, ನನ್ನ ತಂದೆ ತಾಯಿ. ನಾನು ಎಲ್ಲೇ ಕೆಲಸ ಮಾಡ್ಲಿ, ಯಾರೇ ಬರಲ್ಲ ನನ್ನ ಎದುರಿಗೆ, ಇವ್ರು ನನ್ನ ಸಹೋದರ ಸಹೋದರಿಯರ ಅರ್ಧ ಇರ್ಬೋದು, ಆದ್ರೆ ನಾನು ಇವ್ರಿಗೆ ಸೇವೆ ಮಾಡಿದ್ರ, ಇವ್ರ ತಂದೆ ತಾಯಿಗೆ ಸೇವೆ ಮಾಡಿದ್ರ ನನ್ನ ತಂದೆ ತಾಯಿ ಜೊತೆ ನಾನು ಇರ್ಲಿಕ್ಕೆ ಆಗಲ್ವಲ್ಲ, ಅಸಿಸ್ಟೆಂಟ್ ಕಮಿಷನರ್ ಬೇರೆ ಜಿಲ್ಲೆ ಕೆಲಸ ಮಾಡ್ಬೇಕಾಗತ್ತೀನಿ, ನನ್ನವ್ರಿಗೆ ನಾನು ಸಹಾಯ ಮಾಡಕ್ ಆಗಲ್ವಲ್ಲ, ಹಾಗಿದ್ರೆ ಇವ್ರು ಯಾರೇ ಇರ್ಲಿ ನಾನು ಸಹಾಯ ಮಾಡೋಣ, ನನ್ನ ತಂದೆ ತಾಯಿಗಳಿಗೆ ನನ್ನವ್ರಿಗೆ ಯಾರೋ ಒಬ್ರು ಸಹಾಯ ಮಾಡೇ ಮಾಡ್ತಾರೆ, ಆ ದೇವ್ರು ಹಾಗೆ ಮಾಡ್ತಾನೆ ಅಂತ. ಈ ಭಾವನೆ ನಿಮ್ಗೆ ಬರ್ಬೇಕು. ಯಾರಿಗೆ ಯಾವತ್ತು ಎಲ್ಲರೂ ನನ್ನವರು, ವಸುದೈವ ಕುಟುಂಬಕಂ ಅಂತ ಕರಿತೇವೆ ನಾವು. ಅಂದ್ರೆ ಜಗತ್ತೇ ನನ್ನ ಕುಟುಂಬ, ಎಲ್ಲರೂ ನನ್ನವರು. ನೀವು ಹೋದಲ್ಲೆಲ್ಲ ಪಾಸಿಟಿವ್ ಸ್ಪ್ರೆಡ್ ಆಗ್ತಿರ್ಬೇಕು, ಪಾಸಿಟಿವ್ ಎನರ್ಜಿ ಅಂತ. ನೀವು ಯಾರಾದ್ರೂ ಅಂಬೇಡ್ಕರ್, ಮಹಾತ್ಮ ಬುದ್ಧ, ಬಸವ ನೋಡ್ರಿ, ಆ ಫೋಟೋದ ಹಿಂದ್ಗಡೆ ಪ್ರಭಾವಳಿ ಅಂತ ಕರೀತಾರೆ, ಎರ ಅಂತ ಕರೀತೇವೆ ನಾವು, ಪ್ರಭಾವಳಿ. ಸೊ ಹಾಗೆ ಒಬ್ಬ ವ್ಯಕ್ತಿಯಿಂದ ಪ್ರಭಾವಳಿಗಳು, Manjunath_Sir ಇಂದ ಸಾಕಷ್ಟು ಪ್ರಭಾವಳಿಗಳು ನಾವೆಲ್ಲ ಪಡಿತೀವಿ, ನಿಮ್ಮಿಂದ ಸಾಕಷ್ಟು ಪ್ರಭಾವಳಿ ನಾನು ಪಡಿತೀನಿ. ಅದಕ್ಕೆ ಆ ಪ್ರಭಾವಳಿಗೆ ನಮ್ಮ ಹಳ್ಳಿಯೊಳಗ ಹಳ್ಳಿ ಒಂದು ಹಿರಿಯರು ಹೇಳ್ತಾರೆ, ನೆದರ್ ಆಗೈತಿ ನಿನಗ ಅಂತ. ಕೇಳಿದ್ರಿ? ಬಹಳಷ್ಟು ಜನರ ದೃಷ್ಟಿ ಒಂಥರ ಹೆಂಗಂದ್ರೆ ಸೂರ್ಯನ ಕಿರಣಗಳು ಎಲ್ಲರ ಮೇಲೆ ಬೀಳ್ತಾವ, ಇಲ್ಲ ಅಂತಲ್ಲ, ಬಟ್ ಅದ ಒಂದು ಆ ಹಳ್ಳಿಯೊಳಗೆ ನಾವು ಸಣ್ಣವರಿದ್ದಾಗ ಏನ ಅಂತಿದ್ದೇವೆ ಅದಕ್ಕೆ, ದುರ್ದುಂಬಿ ಅಂತ. ಅದ್ರಲ್ಲಿ ಸೂರ್ಯನ ಬೆಳಕಿನ ಕಿರಣ ಬಿದ್ದಾಗ ಒಂದ ಕಡೆ ಕೇಂದ್ರೀಕೃತ ಆದ್ರೆ ಸುಟ್ಟೋಕಿತ್ತು ಅದು.
ಎಸ್, ಹಾ, ನಿಮ್ಗೆಲ್ಲ ಗೊತ್ತಿಲ್ಲ. ಆ ತರ ಇಲ್ಲಿ ಫೋಕಸ್ ಮಾಡ್ಬೇಕು ನಾವು ಒಂದ ಕಡೆ. ನಿಮ್ಮ ಟಾರ್ಗೆಟ್ ರೀಚ್ ಫಿನಿಶ್ ಆಗ್ಬಿಡ್ತಾರ.